ನೋಡ್ರಿ, ನೀವು ನಿಮ್ಮ ಕಣ್ ಮುಂದೆ ಐತಿ. ಅವರಿಗೆ ಮುನ್ಸಿಪಾಲ್ಟಿ ಹೇಳಿ ಒಂದು 15 ದಿವಸ, ಒಂದು ತಿಂಗಳೈತು. ನಿನ್ನೆ ಬಂದು ಕಿಶಿಂದ ಎಲ್ಲ ಅದು ರಿಕವರ್ ಮಾಡಿ ಹೋಗ್ಯಾರ. ಬರೇ ಬರ್ತಾರ, ಅದು ಎಲ್ಲ ಪೌಡ್ರ್ ಹೊಡೆದು ಹೋಗ್ತಾರೆ. ಏನು ಹೇಳಿದರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ TMC ಅವರು. ಏನು ಸಾರ್ವಜನಿಕ ಭಾಳ ತಕ್ಲೀಫ್. ಏನಂದ್ರೆ ಏನು ವಾಸನೆ ಗೀಸನೆ ಎಲ್ಲ ದಂಧಾ ಅವ್ರಿಗೆ ಹ್ಯಾಂಗೆ ಮಾಡ್ಬೇಕು, ಏನಿಲ್ಲ.
ಈಗ ನೀರು ಗಟ್ರನಿಂದ ಹೊರಗೆ ಬರ್ಲತ್ತವ್ರಿ.
ಇದು ಅವರು PW ಹೇಳಿದರೆ ಏನಂತಾರೆ, ಅದು ನಮ್ಮ ಅಂಡ್ರಲ್ಲ ಮುನ್ಸಿಪಾಲ್ಟಿ ಅಂತಾರೆ. ಮುನ್ಸಿಪಾಲ್ಟಿ ಅವ್ರು ಏನಂತಾರೆ, PW ಅವ್ರು ಅಂತಾರೆ. ಅವ್ರು ಆಮ್ಯಾಗ ಏನಂತಾರೆ, TMC ಇದು ಬಸ್ ಡಿಪೋರ್ ಅಂತ ಅವ್ರು ಅಂತಾರೆ. ಬಸ್ ಡಿಪೋರ್ ಏನಂತಾರೆ, ಇವ್ರು ಮುನ್ಸಿಪಾಲ್ಟಿ ಸಂಬಂಧಪಟ್ಟ ಅವ್ರು ಹೇಳ್ತಾರೆ.
ಕೆಲಸ ಯಾರು ಮಾಡ್ಯಾರ್ರಿ ಇದು ಗಟ್ರದ?
ಇದು ಮೇನ್ ಮಾಡಿದ ಅವರು ಇಲ್ಲ, ಇವ್ರು ಮಾಡ್ಯಾರ, PW ಅವ್ರು ಮಾಡ್ಯಾರ ಅಂತ ಹೇಳಿದಾರೆ.
ಹಾಂ
ಲೆಟ್ರ್ ಅವ್ರು ಬರ್ದು ಕೊಡ ಅಂದರೆ ಅವ್ರು ಮಾತಾಡ್ತೀನಿ ಹೋರಿ ಅಂತ ಕಿಶಿನ ಇಂಜಿನಿಯರ್ ಸಾಹೇಬ್ ಹೇಳ್ತಾರೆ. ಬರೇ ಏನಿದ್ರೆ ಬರೇ ಅಸೋಸಿಯೇಷನ್ ಮಾಡಿ ಹೇಳತ್ತಾರ ಅವರು.
ಸರ್, ಎಷ್ಟು ದಿವಸದಿಂದ ತೊಂದರೆ ಆಯ್ತು ನಿಮಗೆ ಇದು?
ಇದು ಈಗ ಒಂದು ತಿಂಗಳಿದ್ದು ಭಾಳ ತೊಂದರೆ ಇದು.
ತಿಂಗಳ ಮ್ಯಾಗ ರೀ ಅಬಾವ್, ತಿಂಗಳ ಮ್ಯಾಗ ಅಬಾವ್.
ಹ್ಞೂ.
ಮತ್ತು ಅದಕ್ಕಿಂತ ಮುಂಚೆ ಮೊದಲೇ ಹೇಳ್ಕೊತ ಬಂದೆ ಅವ್ರಿಗೆ, ಏನು ಸರ್ ಅದು ಪರಿಹಾರ ಮಾಡಿಕೊಡಿ, ಅಲ್ಲಿ ಸ್ಲ್ಯಾಬ್ ಇಲ್ಲರ ನೋಡ. ನನ್ನ ಕಡೆ ಎಷ್ಟು ವಿಡಿಯೋ, ಮುದುಕ ಮತ್ತು ಹೆಣ್ಮಕ್ಳು ಭಾಳ ಜನ ಬಿದ್ದಾರ ಅಲ್ಲಿ ಗಟ್ರೊಳಗೆ.
ಈಗ ನಿಮಗೆ ಈ ಗಟ್ರ ವಾಸಿಗಾಗಿ, ಗಟ್ರ ನೀರಿಗಾಗಿ ಗಿರಾಕಿಗಳು ಬರ್ಲತ್ತವ್ರಿ?
ಗಿರಾಕಿ ಬರಲ್ಲ ಆಗ್ಯಾವ್ರಿ ಮತ್ತೆ.
ಒಟ್ಟ ಇಲ್ಲ.
ಒಟ್ಟೆ ಗಿರಾಕಿ ಇಲ್ಲ.
ದಿನ ಹೊಟ್ಟೆ ಮ್ಯಾಗ ತಣ್ಣೀರು ಬಟ್ಟೆನೇ ಬೀಳಾಕತ್ತಾವ, ಗಿರಾಕಿಗಳು ಬರ್ಲಾಗ್ಯಾವ.
ಹಾಂ, ಏನು
ತೊಂದ್ರೆ ತೊಂದರೆ ನಡದವ್ರಿ.
ಇಲ್ಲಿ ನಿಮಗೆ ಕುಂದ್ರದಾಗಲ್ಲ ಗಿರಾಕಿಗಳು ಬರ್ತಾವೆ ಹೆಂಗ್ರಿ ಈ ಸ್ಮೆಲ್ಲಿಗೆ?
ಬೇಕಾದ್ರೆ
ಹಾಂ,
ನಿಮಗೆ ಕುಂದ್ರದಾಗೆಲ್ಲ ಗಿರಾಕಿಗಳು ಹೆಂಗೆ ಬರ್ತಾವೆ ನಿಮ್ಮಲ್ಲಿ?
ಮತ್ತೆ ಹ್ಯಾಂಗೆ ಬರ್ಬೇಕು ಹೇಳ್ರಿ ನೀವು?
ಭಾಳ ಹೈರಾಣ ಐತಿ.
ಬರ್ಲಾಕತ್ತಿಲ್ಲ. ಈಗ ಇದಕ್ಕೆ ಸಂಬಂಧಪಟ್ಟ ಮುನ್ಸಿಪಾಲ್ಟಿಯವ್ರು ಹೇಳಿರೇನ್ರಿ?
ಹೇಳಿವ್ರಿ, ನಿನ್ನ ಬಂದು ಕಿಶನ್ ಮಾಡಿ ಹೋಗ್ಯಾರ.
ಹಾಂ.
ಅದು ಮಾಡಿದವ್ರಿಗೆ ಏನಾರ ಫಿರ್.
ಬೀದಿ ವ್ಯಾಪಾರಸ್ಥರಿಗೆಲ್ಲ ನಮ್ಗೆ ತ್ರಾಸ ಆಗ್ಲಾಕತ್ತದ್ರಿ. ಮತ್ತೇನು ಇದು ಆದಷ್ಟು ಇದು ಪರಿಹಾರ ಮಾಡಿ ಮುನ್ಸಿಪಾಲ್ಟಿಯವ್ರಿಗೆ ಹೇಳಿದ್ರೆ ಬರ್ತೀವಿ ಮಾಡ್ತೀವಿ ಅಂತ ಹೇಳಕತ್ತಾರೆ. ಇನ್ನೂರು ತನಕ ಯಾವ ಪರಿಹಾರನೇ ಮಾಡಿಲ್ಲ. ದಿನ ಒಬ್ಬರು ಬರ್ತಾರೆ, ಅದು ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ನಮ್ಮ ಬರೋ ಗಿರಾಕಿನೂ ಬರೋಲ್ಲ, ಏನಿಲ್ಲ. ಏನು ರೀ, ಆದಷ್ಟು ಬೇಗನೆ ಇದು ಪರಿಹಾರ ಮಾಡಕ್ಕೆ ಕೊಟ್ಬಿಡ್ರಿ.
ಎಲ್ಲಿ ಎಷ್ಟು ದಿವಸ ತೊಂದರೆ
ಆಯ್ತು ರೀ. ಇದು ಒಂದು ತಿಂಗಳ ಮೇಲ್ಪಟ್ಟು ಐತ್ರಿ ಸರ್. ಹೆಚ್ಚಾಗಿ ಗಟಾರ ನೀರಿಂದ ಈ ಸದ್ದು ಇಲ್ಲ ಕಟ್ಟಾರ ಅಂದ್ರೂ ಅದು ಲೀಕ್ ಆಗ್ಯದ ರೀ.
ಗಟ್ರ ನೀರು? ಮತ್ತು ಗಟ್ರ ಅಷ್ಟು ದುರಸ್ತವಾಗಿ ಕಟ್ಟಾರ ಮಾಡ್ಯಾರ, ಹೆಂಗೆ ನೀರು ಹೊರಗೆ ಬರ್ಲ?
ಲೀಕ್ ಆದ ಬಳಿಕ ಎಲ್ಲ ಗಟಾರ ನೀರು ಅವು ನೀರು ಎಲ್ಲ ಬಂದು ಇದು ಮಾಡ್ಲಾಕತ್ತದ. ಇದು ಮತ್ತು ಡಂಗ ಜ್ವರ, ಇವು ಜ್ವರ, ಮೊದಲೇ ಜಡ್ಡಿಂದ ಇದು ಅದ ವಾತಾವರಣ. ಏನು ರೀ, ಈಗ ರೀ ಆ ನಮ್ಮ ಹೆಣ್ಮಕ್ಳು, ಆ ಹೆಣ್ಮಕ್ಳು ನೋಡಿರಿ, ಆ ಮಚ್ಚರ್ ಕಡ್ದು ಎಲ್ಲ ಕೈಗೆ ಎಲ್ಲ ಬರ್ತಾವೆ ನೋಡಿರಿ. ಏನು ರೀ, ಒಂದು ಮಿನಿಟ್ ನೋಡಿರಿ, ಆ ನಮೂನೆ ಹಾಕಿ ಕೂತದ ಎಲ್ಲ ರೀ. ಏನು ವ್ಯಾಪಾರ ಮಾಡ್ಬೇಕೇನು, ಹೊಟ್ಟೆ ಜೀವ ನೋಡ್ಬೇಕಾ, ಏನು ನೋಡ್ಬೇಕಾ?
ಮುನ್ಸಿಪಾಲ್ಟಿಯವ್ರು ಬಂದಿರಿಲ್ಲ?
ಯಾರೂ ಬಂದಿಲ್ಲ, ಇನ್ನೂ ಒಬ್ಬರು ಇಲ್ಲ ಬಂದ ನಿನ್ನೆ ಇಲ್ಲ.
ಒಬ್ಬರು ಬಂದಿಲ್ರಿ ಇಲ್ಲಿ ತನಕ? ಯಾರಿಗಾರು ನೀವು ಹೇಳಿರೇನಿಲ್ಲ?
ಹೇಳಿವ್ರಿ. ಆ ನಮ್ಮ ಜಗಾತಿದು ತೊಗೊಂಡು ಲಕ್ಕಪ್ಪ ಬಂದಿದ್ದು, ಬಂದು ನೋಡ್ಕೊಂಡು ಏ ಮಾಡಿ ತೊಗೊರಿ ಮಮ್ಮ ಮಾಡ್ತೀವಿ ಅಂತ ನಿನ್ನೆ ಬಂದು ಅದೊಂದು ಸ್ವಲ್ಪ ಘಟ ತೆಗ್ದಂಗೆ ಮಾಡಿದ್ರು.
ಹಾಂ,
ಅದು ಆದ ಬಳಿಕ ಮತ್ತೇನು ಮಾಡಿಲ್ಲ ಅವರು. ಹಾಂ, ಏನು ಮಾಡಿಲ್ಲ.
ಇದ್ರ ಮ್ಯಾಗ ಏನೂ ಮಾಡೇ ಇಲ್ಲ. ಮತ್ತು ಅದು
ಬರೀ ರೊಕ್ಕದ ಸಂಬಂಧ ಬರ್ತಾನ್ರಿ ತಗೊಂಡು ಲಕ್ಕಪ್ಪ.
ಹಾಂ, ಬರ್ತಾರೆ. ಏನಿಲ್ಲಪ್ಪ.
ಮಗಳ ಬರ್ರಿ, ಇಲ್ಲಿ ಮಗಳ ಬರ್ರಿ.
ಹಾಂ ರೀ, ಹಾಂ, ಈ ನಮೂನೆ ಆಗ್ಯದ. ಆದಷ್ಟು ಬೇಗನೆ ಇದು ಪರಿಹಾರ ಇದು ಹೇಳಕತ್ತೀವಲ್ರಿ.
ಹೇಳ್ಬೇಕ್ರಿ ನಿಮ್ಗೆ. ಏನು ಬರೀ ರೊಕ್ಕಿಗೆ ಬರ್ತಾರಲ್ಲ, ಮತ್ತೆ ನಿಮ್ಮ ಸದ್ಯಕ್ಕೆ ವ್ಯಾಪಾರ ಅನುಕೂಲ ಮಾಡ್ಕೊಡ್ಬೇಕಲ್ಲ ಅವರು.
ಅದೇ ಹೇಳಿ ಅದು ಹೇಳಿ ಲಕ್ಕಪ್ಪ ಆದಷ್ಟು ಮಾಡು ಅಂತ ತಂತಾರೆ. ಇನ್ನೂ ತನಕ ಏನು ಪರಿಹಾರ ನಿನ್ನೆ ಅಷ್ಟೇ ಒಂದು ಸ್ವಲ್ಪ ಗಟಾರ ತಗೊಂಡು ಹೋಗ್ಬಿಟ್ಟಾರೆ. ಅದು ಆದ ಬಳಕಂತೂ ಏನೂ ಮತ್ತೊಂದು ಏನು ವಿಷಯ ಮಾಡಿಲ್ಲ ರೀ ಅವರು. ಹಾಂ ರೀ.
ಈಗ ಈ ಗಟ್ರ ನೀರಿಗೆ ಗಿರಾಕಿಗೆ ಬರ್ಲತ್ತಾರ ನಿಮ್ಮಲ್ಲಿ?
ಗಿರಾಕಿ ಇಲ್ಲ ರೀ, ಇಲ್ಲ ರೀ, ಗಿರಾಕಿ ಭಾಳ ಇದು ಆಗ್ಯದ, ಡೌನ್ ಆಗ್ಯದ.
ಈ ನಿಮಗೆ ಕುಂದ್ರದಾಗಲ್ಲ ಇದೆ ಗಿರಾಕಿಗಳು ಹೆಂಗೆ?
ನಮಗೆ ಕುಂದ್ರೆ ಗಿರಾಕಿ ಹೆಂಗೆ ಬರ್ತದೆ ಹೇಳ್ರಿ ನೀವು? ನಮಗೆ ಕುಂದ್ರಾಗ ಆಗಲ್ಲ ಆಗ್ತಿಲ್ಲ ಅಂದ ಬಳಕ ಗಿರಾಕಿ ಹೆಂಗೆ ಬರ್ತಾರೆ ನಮ್ಮ ಮುಂದೆ? ಹಾಂ, ಇಲ್ಲೇ ಕೂತು ಊಟ ಸದ್ ನೋಡ್ರಿ, ಆ ಹೆಣ್ಮಕ್ಳು ಕೂತು ವ್ಯಾಪಾರ ಮಾಡ್ತಾರೆ, ಅವ್ರಿಗೆ ಮಚ್ಚೆ ಕಡ್ದು ಅವ್ರ ಕೈ ಅದು ಬಾತಾವ ನೋಡ್ರಿ ಒಳಗೆ ಒಮ್ಮೆ.
ಈ ಗಟ್ರದ ಒಂದೇ ತೊಂದರೆ, ಮತ್ತೆ ಯಾವುದೂ ಇಲ್ಲ ರೀ?
ಏ ಬಾ, ಏನಿಲ್ಲ ಏನಿಲ್ಲ, ಹಾಂ, ಏನೇನಿಲ್ಲ ಇಲ್ಲ.
ಮತ್ತೆ ಬೇರೆ ಯಾವುದೂ ತೊಂದರೆನೇ ಇಲ್ಲ.
ಈ ಗಟಾರ ನೀರು ಅಂತ ಸ್ವಚ್ಛ.